ನಿನ್ನೆ ರಾತ್ರಿ ನೆಲಮಂಗಲದಲ್ಲಿ ಒಂದು ಘಟನೆ ನಡೆದಿದೆ. ಎರಡು ಜನ wheeling ಮಾಡ್ತಾ ಇದ್ದಾರಂತೆ, ಒಂದಕ್ಕೊಂದು ಬೈಕ್ ತಾಗಿದೆ. ಆ ಬೈಕಿಂದ ಬಿದ್ದಂತಹ ಒಬ್ಬ ಹುಡುಗ ಆತನ ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಈ ರೀತಿಯ ಸಾವು ಸತ್ತಾಗ ಖಂಡಿತವಾಗ್ಲೂ ಜನರು ಸಂಭ್ರಮಿಸ್ತಾರೆ. ಇಪ್ಪತ್ತು ವರ್ಷ ಆತನ ವಯಸ್ಸು, ಹೆಸರು ರಾಜೇಶ್ ಅಂತ. ಅವ್ರಿಗೆ ಮನೇಲಿ ತಿಂದಿದ್ದು ಹೆಚ್ಚಾಗಿರತ್ತಲ್ಲ, ಅದಕ್ಕೆ ಬೈಕಲ್ಲಿ wheeling ಮಾಡ್ತಾರೆ. ಸಾಯೋದ್ ಸಾಯ್ತೀರಿ, ಒಂದು ಗೌರವಾನ್ವಿತವಾದ ಸಾವನ್ನ ಸಾಯಿರಿ ಸಾಯುವಾಗ ಅಂತ. ಆ ಹುಡುಗನ ಬಗ್ಗೆ ಮಾತಾಡೋದು ಬೇಡ. ಆದ್ರೆ ಈ ರೀತಿಯ wheeling ಮಾಡೋರಿಗೆ ನಾನು ಹೇಳಕ್ ಇಷ್ಟಪಡೋದೇನು ಅಂತಂದ್ರೆ, ನೀವು ಒಂದು ಗೌರವಾನ್ವಿತವಾದ ಸಾವು ಸಾಯಿರಿ. ಇಲ್ಲ ಅಂತ ಅಂದ್ರೆ ಅಟ್ಲೀಸ್ಟ್ ಯಾರು ಸಂಭ್ರಮಿಸದೇ ಇರೋ ಹೋದ್ರ ಒಳ್ಳೇದಾಗ್ಲಿ, ಅವ್ನು ಸಾಯ್ಬೇಕು ಅಂತ ಅನ್ನಿಸ್ಕೊಂಡು ಸಾಯೋದು ಬೇಕಾಗಿಲ್ಲ. ಯಾರಾದ್ರೂ ಅವ್ರನ್ನ ನೋಡಿ ಅಬ್ಜೆಕ್ಷನ್ ಮಾಡಿದ್ರೆ, ನಾನು ಆಗ್ಲೇ ಹೇಳಿದ ರೀತಿ ಅವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳೋದು, ಅಥವಾ ಅವ್ರ ಗಾಡಿ ಸುತ್ತನೇ wheeling ಮಾಡೋದು, ಅವರು ಎಷ್ಟು ಹಾರ್ನ್ ಮಾಡಿದ್ರು ಕೂಡ ಅವ್ರ ಗಾಡಿ ಮುಂದೆ ನಿಧಾನವಾಗಿ ಹೋಗೋದು. ಏನ್ ಮಾಡ್ಬೇಕು, ಅಟ್ಲೀಸ್ಟ್ ಆ ನಂಬರನ್ನ, ಗಾಡಿ ನಂಬರನ್ನು ಒಂದು ಫೋಟೋ ತೆಗೆದಿಟ್ಕೊಳ್ಳಿ. ಬೆಟರ್ ಅಂದ್ರೆ ವಿಡಿಯೋ ಮಾಡಿಟ್ಕೊಳ್ಳಿ. ನಮಸ್ಕಾರ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. ನೀವು ಸಾಮಾನ್ಯವಾಗಿ ರೋಡಲ್ಲಿ ಹೋಗುವಾಗ ಈ ದೃಶ್ಯನ ಬಹಳಷ್ಟು ಸಲ ನೋಡಿರ್ತೀರಿ. ಹೋಗ್ತಾ ಇರ್ತೀರಿ, ಮುಂದೆ ಯಾವ್ದೋ ಒಂದು ಬೈಕಲ್ಲಿ ಹೋಗ್ತಾ ಇರ್ತಾರೆ. ಅದು ಯಾರು ಮೂವತ್ತು ವರ್ಷ ನಲವತ್ತು ವರ್ಷದವ್ರು ಹೋಗ್ತಿರಲ್ಲ, ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದ ಒಳಗಿನವರು ಬಹಳಷ್ಟು ಬಾರಿ, ಅಂದ್ರೆ ಬಹುತೇಕ ಬಾರಿ ಈ ವಯಸ್ಸಿನವರು ನಿಮ್ಗೆ ಸಿಗ್ತಾರೆ. ಅವರು ಬೈಕ್ನಲ್ಲಿ wheeling ಮಾಡ್ತಾರೆ. ಅವ್ರಿಗೆ ಮನೇಲಿ ತಿಂದಿದ್ದು ಹೆಚ್ಚಾಗಿರತ್ತಲ್ಲ, ಅದಕ್ಕೆ ಬೈಕಲ್ಲಿ wheeling ಮಾಡ್ತಾರೆ. ಇದ್ರ ಜೊತೆಗೆ ಯಾರಾದ್ರೂ ವಯಸ್ಸಾದವರು ಅಥವಾ ರಸ್ತೆಯಲ್ಲಿ ಹೋಗ್ತಾ ಇದ್ದಂಥ ಕಾರಲ್ಲಿ ಹೋಗ್ತಿದ್ದವರು, ಬೈಕಲ್ಲಿ ಹೋಗ್ತಿದ್ದವರು ಅವರನ್ನು ನೋಡಿ ಒಂದು ಲುಕ್ ಕೊಟ್ರೆ, ಅಥವಾ ಅವ್ರನ್ನ ನೋಡಿ ಏ ಯಾಕೋ ಹಿಂಗೆ ಮಾಡ್ತಿದ್ಯಾ ಅಂತ ಏನಾದ್ರು ಹೇಳಿದ್ರೆ ಅವರು ನಮ್ಮನ್ನು ನೋಡ್ತಾರೆ, ನೋಡಿ ಮತ್ತೆ ಎತ್ತುತ್ತಾರೆ. ಈ ತರ ಅಂದ್ರೆ ಅವ್ರ ಪ್ರಕಾರ ಅದು ಯಾರು ಅವರಿಗೆ ಲುಕ್ ಕೊಡ್ತಾರೆ, ಯಾರು ಅವರಿಗೆ ಅಬ್ಜೆಕ್ಷನ್ ಮಾಡ್ತಾರೆ, ಅವ್ರನ್ನ ಉರ್ಸೋದು ಅಂತ. ಹಿಂಗ್ ಮಾಡಕ್ ಹೋಗಿ ಬಹಳಷ್ಟು ಜನ ಪ್ರಾಣನೂ ಕಳ್ಕೊಂಡಿದ್ದಾರೆ. ಕಳ್ಕೊಂಡಾಗ ಜನ ಹೇಳ್ತಾರೆ ಆಗ್ಬೇಕು ಅವರಿಗೆ ಒಳ್ಳೇದು ಬಿಡು ಅಂತ. ಸಾವನ್ನ ಯಾರು ಸಂಭ್ರಮಿಸೋದಿಲ್ಲ ಸಾಮಾನ್ಯವಾಗಿ. ಆದ್ರೆ ಈ ರೀತಿಯ ಸಾವು ಸತ್ತಾಗ ಖಂಡಿತವಾಗ್ಲೂ ಜನರು ಸಂಭ್ರಮಿಸ್ತಾರೆ. ಈ ರೀತಿಯ ಸಾವನ್ನ ಸಾಯಬೇಡಿ ಅಂತ ನಾವು ನಾವು ನಮ್ಮ ನಮ್ಮ ಮನೆಯ ಮಕ್ಕಳಿಗೆ ಹೇಳಿ ಬೆಳೆಸಬೇಕಾಗಿದೆ. ಸಾಯೋದ್ ಸಾಯ್ತೀರಿ, ಒಂದು ಗೌರವಾನ್ವಿತವಾದ ಸಾವನ್ನ ಸಾಯಿರಿ ಸಾಯುವಾಗ ಅಂತ. ಬಹಳಷ್ಟು ಜನರಿಗೆ ನನ್ನ ಸಾವು ಹೀಗ್ ಬರ್ಬೇಕು ಹಾಗ್ ಬರ್ಬೇಕು, ಅಟ್ಲೀಸ್ಟ್ ಏನು ಇಲ್ಲದೆ ಇದ್ರು ಆ ಸಾವನ್ನ ಯಾರು ಸಂಭ್ರಮಿಸದ ರೀತಿಯಲ್ಲಿ ಒಂದು ಸಾವು ಬರಬೇಕು ಅನ್ನೋ ಆಸೆ ಇರುತ್ತೆ. ಇದನ್ನ ನಾವು ನಮ್ಮ ಮಕ್ಕಳಿಗೆ ಬೆಳೆಸಬೇಕಾಗಿದೆ. ನಮ್ಮಲ್ಲಿ ಕಾಮನ್ ಸೆನ್ಸ್ ಅನ್ನ ಬೆಳೆಸ್ಬಿಟ್ರೆ ಸಾಕಾಗಿದೆ, ನಾವು ಏನೋ ಮಾಡ್ಬೇಕಾಗಿಲ್ಲ. ಇದನ್ನ ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನ್ನೆ ರಾತ್ರಿ ನೆಲಮಂಗಲದಲ್ಲಿ ಒಂದು ಘಟನೆ ನಡೆದಿದೆ. ನೆಲಮಂಗಲದಲ್ಲಿ ಆ, ಅಂದ್ರೆ ಆ, ಬೆಂಗಳೂರು ಟು ತುಮಕೂರು ಹೈವೇ ಏನಿದೆ ಅಲ್ಲೊಂದು ಟೋಲ್ ಇದೆ, ಫಸ್ಟ್ ಟೋಲು. ಈ ಟೋಲ್ನಲ್ಲಿ ಒಂದು ಘಟನೆ, ಆ ಟೋಲ್ ಹತ್ತಿರದಲ್ಲಿ ಒಂದು ಘಟನೆ ನಡೆದಿದೆ. ಸುಮಾರು ನಲವತ್ತರಿಂದ ಐವತ್ತು ಜನ ಹುಡುಗರು ನಿನ್ನೆ wheeling ಮಾಡ್ತಾ ಇದ್ರಂತೆ. ಈ wheeling ಮಾಡ್ತಾ ಇರೋದನ್ನ ಕೆಲವರೆಲ್ಲ ಅದನ್ನ ಮೊಬೈಲಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಕೂಡ. ಆಮೇಲೆ ಏನಾಗುತ್ತೆ, ಒಂದಕ್ಕೊಂದು ಬೈಕ್ ತಾಗಿದೆ. ಎರಡು ಜನ wheeling ಮಾಡ್ತಾ ಇದ್ದಾರಂತೆ, ಒಂದಕ್ಕೊಂದು ಬೈಕ್ ತಾಗಿದೆ. ಆ ಬೈಕಿಂದ ಬಿದ್ದಂತಹ ಒಬ್ಬ ಹುಡುಗ ಆತನ ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಇಪ್ಪತ್ತು ವರ್ಷ ಆತನ ವಯಸ್ಸು, ಹೆಸರು ರಾಜೇಶ್ ಅಂತ, ಬೆಂಗಳೂರಿನ ಹುಡುಗ. ಆ ಹುಡುಗನ ಏರಿಯಾ, ಹೆಸರು, ಫೋಟೋ, ಅವರ ಅಪ್ಪ ಅಮ್ಮನ ಅಡ್ರೆಸ್ಸು ಎಲ್ಲದೂ ಸಹ ಇದೆ. ಆದ್ರೆ ಈಗ ಅದನ್ನ ರಿವೀಲ್ ಮಾಡುವ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದ್ರೆ, ಸಾಯೋದೇನ ಆ ಹುಡುಗ ಸತ್ತಿದ್ದಾನೆ, ಆದ್ರೆ ಬಹಳ ಗೌರವಾನ್ವಿತವಾಗಿ ಜೀವನ ಮಾಡಿದಂತ ಅವರ ತಂದೆ ತಾಯಿಗೆ ನಾವು ಮುಜುಗರವನ್ನ ತರೋದು ಬೇಡ ಅಂತ. ಆದ್ರೂ ಕೂಡ ಹೇಳ್ತೀನಿ, ಈ ರೀತಿಯ ಸಾವನ್ನ ಯಾರೂ ಸಾಯಬಾರ್ದು ಅಂತ. ಯಾಕಂದ್ರೆ ಒಂದು ವೇಳೆ ಈ ಹುಡುಗ ಹೇಗೆ ಸತ್ತ ಅನ್ನೋದನ್ನ ಈಗ ತನಿಖೆ ಆಗುತ್ತೆ. ಅದು ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಈಗ ಕಂಪ್ಲೇಂಟ್ ಆಗಿದೆ, ಅದಕ್ಕೆ ತನಿಖೆ ನಡೀತಿದೆ. ಹೀಗೆ ಸತ್ತನೋ ಅಥವಾ ಬೇರೆ ಹೇಗೆ ಸತ್ತನೋ, ಆಕ್ಸಿಡೆಂಟ್ ಅಲ್ಲಿ ಸತ್ತನೋ ಅದು ಸೆಕೆಂಡರಿ. ಒಂದು ವೇಳೆ ಆ ಹುಡುಗ wheeling ನಲ್ಲಿಯೇ ಸತ್ತಿದ್ರೆ ಆತನಿಗೆ ನಾವು ಕರುಣೆಯನ್ನ ತೋರಿಸೋದು ವೇಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಯಾರಾದ್ರೂ ಈ ರೀತಿಯ ಸಾವನ್ನ ಸತ್ರೆ, ಅಂದ್ರೆ ನಾನು ಆ ಹುಡುಗನ ಬಗ್ಗೆ ಬೈಲಿಕ್ಕೆ ಇಷ್ಟಪಡಲ್ಲ, ಈಗ ಆ ಹುಡುಗ ಹೋಗಿ ಆಗಿದೆ, ಆ ಹುಡುಗನ ಬಗ್ಗೆ ಮಾತಾಡೋದು ಬೇಡ. ಆದ್ರೆ ಈ ರೀತಿಯ wheeling ಮಾಡೋರಿಗೆ ನಾನು ಹೇಳಕ್ ಇಷ್ಟಪಡೋದೇನು ಅಂತಂದ್ರೆ, ನೀವು ಒಂದು ಗೌರವಾನ್ವಿತವಾದ ಸಾವು ಸಾಯಿರಿ. ಇಲ್ಲ ಅಂತ ಅಂದ್ರೆ ಅಟ್ಲೀಸ್ಟ್ ಯಾರು ಸಂಭ್ರಮಿಸದೇ ಇರೋ ಹೋದ್ರ ಒಳ್ಳೇದಾಗ್ಲಿ, ಅವ್ನು ಸಾಯ್ಬೇಕು ಅವನು ಅಂತ ಅನ್ನಿಸ್ಕೊಂಡು ಸಾಯೋದು ಬೇಕಾಗಿಲ್ಲ. ನೀವೇನೋ ಹೋಗೋದು ಹೋಗ್ಬಿಡ್ತೀರಿ. ಯಾರಾದ್ರೂ ಈ ರೀತಿ ಮಾತಾಡಿದ್ರೆ, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಿದ್ದೀನಿ, ಮಾಧ್ಯಮಗಳಲ್ಲಿ ಈ ಸುದ್ದಿಯನ್ನ ಬಿತ್ತರಿಸಿದಾಗ ಅದರಲ್ಲಿ ಕಮೆಂಟ್ಸ್ಗಳು ನೋಡಿದ್ರೆ ಸಾಯ್ಬೇಕು ಇವನು, ಆಗ್ಬೇಕಿಂತವ್ರಿಗೆ, ಹೋಗ್ಬೇಕಿಂತವ್ರು, ಇನ್ನೂ ಬರ್ಬರವಾಗಿ ಸಾಯ್ಬೇಕಿತ್ತು, ಇನ್ನೂ ಭೀಕರವಾಗಿ ಸಾಯ್ಬೇಕಿತ್ತು, ಇಂಥ ಸಾವೇ ಬರ್ಬೇಕಿಂತವ್ರಿಗೆ, ಈ ರೀತಿಯ ವರ್ಡ್ಸನ್ನ ನಾನು ನೋಡಿದಾಗ ಅವ್ರ ಮನೆಯವ್ರು ಅದನ್ನ ನೋಡಿದ್ರೆ ಏನಾಗಬಹುದು? ಯಾಕಂದ್ರೆ ಹೋದವನು ಹೋದ, ಆ ಹುಡುಗನ್ನ ನಂಬದಂತವ್ರ ಗತಿ ಏನಾಗ್ಬೇಕು, ಜೊತೆಯಲ್ಲಿ ಏನೋ ಆಗ್ತಾನೆ ಅಂತ ಕನಸು ಕಟ್ಕೊಂಡಂತಹ ಆ ತಂದೆ ತಾಯಿಗಳ ಗತಿ ಏನಾಗ್ಬೇಕು? ಇಂಥವ್ರನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಹೊಟ್ಟೆ ಉರಿಯತ್ತೆ. ತಪ್ಪು ನಮ್ಗಳದ್ದು ಕೂಡ ಇದೆ. ನಮ್ಮ ನಮ್ಮ ಮಕ್ಕಳಿಗೆ ನಾವು ಬೈದು ಬುದ್ಧಿ ಕಲಿಸಿ ಈ ರೀತಿಯ ತಪ್ಪನ್ನ ಮಾಡದೇ ಇರೋ ರೀತಿ ನೋಡ್ಕೋಬೇಕು. ಯಾರಾದ್ರೂ ಮಾಡ್ತಾ ಇದ್ರೆ, ನಾನು ಮೊನ್ನೆ ಯಾವುದೋ ರೋಡಲ್ಲಿ ಹೀಗೆ ಹೋಗುವಾಗ ನನ್ನ ಕಾರ್ ಪಕ್ಕದಲ್ಲಿ ಒಬ್ಬ ಸೈಕಲಲ್ಲಿ wheeling ಮಾಡ್ತಾ ಇದ್ದಾನೆ, ಅದು ಹೈವೇಯಲ್ಲಿ ಸೈಕಲಲ್ಲಿ wheeling ಮಾಡ್ತಾನೆ. ಅವನ ವಯಸ್ಸು ಏನೊಂದು ಹದಿಮೂರು ಹದಿನಾಲ್ಕು ವರ್ಷ ಇರ್ಬೋದು. ಬೈದು ಮನೆಗೆ ಹೋಗು ಫಸ್ಟು ಅಂತ ಬೈದು ಕಳ್ಸಿದ್ವಿ. ಈ ರೀತಿಯಾದಂಥದ್ದು ಯಾವ್ದಾದ್ರು ಕಂಡಾಗ ಅದನ್ನ ನೀವು ಖಂಡಿಸಿ, ಜೊತೆಗೆ ಏನ್ ಮಾಡ್ಬೋದು, ಕೆಲವು ಇರ್ತವೆ ಅವನ ರೋಡ್ ರೋಗಗಳು ಅಂತ ಕರಿಬಹುದು. ಅವ್ರು ಹೇಗೆ ಬಿಹೇವ್ ಮಾಡ್ತಾರೆ ಅಂತ ಅಂದ್ರೆ, ಯಾರಾದ್ರೂ ಅವ್ರನ್ನ ನೋಡಿ ಅಬ್ಜೆಕ್ಷನ್ ಮಾಡಿದ್ರೆ, ನಾನು ಆಗ್ಲೇ ಹೇಳಿದ ರೀತಿ ಅವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳೋದು, ಅಥವಾ ಅವ್ರ ಗಾಡಿ ಸುತ್ತನೇ wheeling ಮಾಡೋದು, ಅವರು ಎಷ್ಟು ಹಾರ್ನ್ ಮಾಡಿದ್ರು ಕೂಡ ಅವ್ರ ಗಾಡಿ ಮುಂದೆ ನಿಧಾನವಾಗಿ ಹೋಗೋದು. ಯಾರೋ ಉತ್ತರ ಭಾರತದವನೊಬ್ಬ ನಿನ್ನೆ ಈ ರೀತಿ ಮಾಡ್ತಾ ಇದ್ದ, ಅದನ್ನ ನಾನು ನೋಡಿ ಅದನ್ನ ಅಬ್ಜೆಕ್ಟ್ ಮಾಡಿ, ಅಂದ್ರೆ ಅಲ್ಲಿ ಖಂಡಿಸಿ ಅವನನ್ನು ನಿಲ್ಲಿಸಿ, ಅಲ್ಲಿ ಪಾಪ ಅಕ್ಕಪಕ್ಕ ಇದ್ದಂಥ ಬೈಕ್ ಅವರು ಕಾರವ್ರು ಎಲ್ಲರೂ ಸಪೋರ್ಟ್ ಮಾಡೋದು, ಎಲ್ಲರೂ ಸೇರಿ ಅವನಿಗೆ ಉಗ್ದು ಮನೆಗೆ ಕಳಿಸಿದ್ರು. ಈ ರೀತಿಯ ಘಟನೆಗಳು ನಡೆದಾಗ ಏನ್ ಮಾಡ್ಬೇಕು? ಅವರು ನಿಜವಾಗ್ಲೂ ಕೂಡ ಅದನ್ನ ಅಬ್ಜೆಕ್ಷನ್ ಮಾಡಿದವರಿಗೆ ತೊಂದರೆ ಕೊಡ್ತಾರೆ. ಅವಾಗ ಏನ್ ಮಾಡ್ಬೇಕು? ಹತ್ತಿರದಲ್ಲಿದ್ದಂತಹ ಒಂದು ಸಂಚಾರಿ ಪೊಲೀಸ್ ಠಾಣೆಗೆ ಒಂದು ಕಂಪ್ಲೇಂಟ್ ಮಾಡಿ, ಅಥವಾ ಒನ್ ಒನ್ ಟೂ ಇದೆ ಪೊಲೀಸ್ ಸ್ಟೇಷನ್ ನಂಬರ್, ಅದಕ್ಕೆ ಕಾಲ್ ಮಾಡಿ ಅವ್ರು ಹೇಳ್ತಾರೆ ಇಂಥ ನಂಬರಿಗೆ ಕಾಲ್ ಮಾಡಿ ನೀವು ಕಂಪ್ಲೇಂಟ್ ಮಾಡಿ ಅಂತ. ಅದಕ್ಕೆ ಏನ್ ಮಾಡ್ಬೇಕು? ಅಟ್ಲೀಸ್ಟ್ ಆ ನಂಬರನ್ನ, ಗಾಡಿ ನಂಬರನ್ನು ಒಂದು ಫೋಟೋ ತೆಗೆದಿಟ್ಕೊಳ್ಳಿ, ಬೆಟರ್ ಅಂದ್ರೆ ವಿಡಿಯೋ ಮಾಡಿಟ್ಕೊಳ್ಳಿ. ವಿಡಿಯೋ ಮಾಡಿ ಅದನ್ನು ಪೊಲೀಸ್ನವ್ರಿಗೆ ಕಳಿಸಿದ್ರೆ ಅವರು ಅದನ್ನ ನಿಮ್ಮ ಕಡೆಯಿಂದ ಕಂಪ್ಲೇಂಟ್ ತಗೊಂಡು ನಿಮ್ಮನ್ನ ಸಾಕ್ಷಿ ಕರೆದು ಈ ರೀತಿ ಏನು ಈಗ ಯಾರು ಮಾಡಲ್ಲ, ಸುಮೋಟೋ ಕೇಸ್ ದಾಖಲಿಸ್ಕೊಳ್ತಾರೆ. ಆ ಫೋಟೋ ಅಥವಾ ವಿಡಿಯೋ ಏನು ಕಳಿಸಿರ್ತೀರಿ ಅದನ್ನ ಸಾಕ್ಷಿಯಾಗಿ ಇಟ್ಕೊಂಡು ಅವರು ದಂಡ ಹಾಕ್ತಾರೆ. ಹಾಗಾಗಿ ದಯವಿಟ್ಟು ಅಂತ ಕೆಲಸವನ್ನ ಮಾಡಿ. ಅದಕ್ಕಿಂತ ಈಸಿಯಾಗಿ ಇನ್ನೂ ಏನು ಮಾಡ್ಬೋದು ಅಂತಂದ್ರೆ, ನಮ್ಮ ಚಾನಲ್ನ ವಾಟ್ಸಪ್ ನಂಬರ್ ನಾನು ಇಲ್ಲಿ ಹಾಕಿದ್ದೀನಿ. ಈ ವಾಟ್ಸಪ್ ನಂಬರ್ಗೆ ನಿಮ್ಮ ಎದುರಿಗೆ ಯಾರಾದರೂ wheeling ಮಾಡೋರು ಈ ರೀತಿ ನಡ್ಕೊಳ್ಳೋರ್ ಕಂಡ್ರೆ ಗಾಡಿಯ ನಂಬರ್ ಕಾಣೋ ರೀತಿ ವಿಡಿಯೋ ಮಾಡಿ. ದಯವಿಟ್ಟು ಗಾಡಿ ನಂಬರ್ ಕಾಣೋ ಥರ ಒಂದು ವಿಡಿಯೋ ಮಾಡಿ ಈ ವಾಟ್ಸಪ್ ನಂಬರಿಗೆ ನೀವು ಹಾಕಿ, ಅದನ್ನು ನಾವು ಟೆಲಿಕಾಸ್ಟ್ ಮಾಡೋಣ. ನಾವು ಎಷ್ಟಾಗುತ್ತೆ ಅಷ್ಟು ಜಾಗೃತಿ ಮೂಡಿಸೋಣ. ಯಾರಾದರೂ wheeling ಮಾಡ್ತಾ ಇದ್ರೆ, ಯಾರಾದರೂ ರೋಡಲ್ಲಿ ಆ ರೀತಿ ಅಸಭ್ಯವಾಗಿ ನಡ್ಕೊಂಡ್ರೆ ಅವರ ಗಾಡಿಯ ನಂಬರ್ ಕಾಣೋ ರೀತಿ, ಅವ್ರ ಮುಖ ಕಾಣೋ ರೀತಿ ಒಂದು ವಿಡಿಯೋ ಮಾಡಿ. ಸುಮ್ಮನೆ ರ್ಯಾಂಡಮ್ ಆಗಿ ಕಳಿಸ್ಬೇಡಿ. ವಿಡಿಯೋ ಮಾಡುವಾಗ ಅವ್ರ ಮುಖ ಮತ್ತೆ ನಂಬರ್ ಕಾಣಲೇಬೇಕು. ಯಾಕೆ ಅಂತಂದ್ರೆ ಅಟ್ಲೀಸ್ಟ್ ಅದನ್ನ ಪೊಲೀಸ್ನವರು ಕೇಸ್ ದಾಖಲಿಸ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ. ಅದು ಯಾವ ಊರಿಂದು, ಯಾವ ರಸ್ತೆಯಲ್ಲಿ ನಡೆದಿದ್ದು, ಇದು ಯಾರಿಗೆ ಸೇರಿದ ಗಾಡಿ, ಇವನ್ ಯಾರ ಮನೆ ಹುಡುಗ ಅನ್ನೋದು ಅಕ್ಕಪಕ್ಕದವ್ರಿಗೆ ತಿಳಿಯತ್ತೆ. ಅವರು ಕೂಡ ನಾಲ್ಕು ಮಾತು ಬೈಲಿ, ನಾವು ನಾಲ್ಕು ಮಾತು ಬೈಯೋಣ, ಬುದ್ಧಿ ಹೇಳೋಣ. ಸಾಧ್ಯ ಆದಷ್ಟು ರೋಡಲ್ಲಿ ಈ ಥರದ, ಅಂದ್ರೆ ಸಾಯೋರು ಸಾಯ್ತವೆ ಹೋಗ್ಲಿ, ಆದ್ರೆ ಅಕ್ಕಪಕ್ಕದಲ್ಲಿದ್ದಂತಹವ್ರು ಏನು ತಪ್ಪು ಮಾಡದೇ ಇರೋ ಯಾರೋ ಒಬ್ಬ ತಾತ ಗಾಡಿ ಓಡಿಸ್ಕೊಂಡು ಹೋಗ್ತಿರ್ತಾರೆ, ಅವ್ರ ಮುಂದೆ ಇಂಥ ಆಟ ಆಡ್ಕೊಂಡು ಹೋದಾಗ ಅವ್ರು ಗಾಬರಿಗೆ ಬಿದ್ದು ಬಿಡ್ತಾರೆ. ಆ ರೀತಿಯ ಏನೂ ತಪ್ಪು ಮಾಡದ, ಯಾರಿಗೂ ಉಪದ್ರವವನ್ನು ಕೊಡದ ನಿರುಪದ್ರವಿಗಳಿರ್ತಾರಲ್ಲ, ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ತಡಿಬೇಕಿದೆ. ಮತ್ತೊಂದು ಬಹಳ ಮುಖ್ಯವಾದಂಥ ವಿಚಾರ ಮತ್ತೆ ಸಂತೋಷದ ವಿಚಾರ ಒಂದು ಹೇಳ್ತೀನಿ. ಹಾಸನ ಜಿಲ್ಲೆಯ ಬೇಲೂರಿನ ನ್ಯಾಯಾಲಯ, ನಮ್ಮ ಬೇಲೂರಿನ ಕೋರ್ಟ್ ಒಂದು ಡಿಸಿಷನ್ ಕೊಟ್ಟಿದೆ. ಯಾವಾಗ ಮೊನ್ನೆ ಕೊಟ್ಟಿರುವಂಥ ಡಿಸಿಷನ್ ಇದು, ಕೋರ್ಟ್ ಕೊಟ್ಟಿರುವಂಥದ್ದು. ಅಪ್ರಾಪ್ತ ವಯಸ್ಸಿನ ಒಬ್ಬ ಹುಡುಗನಿಗೆ ತಂದೆ ತಾಯಿ ಗಾಡಿ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಪೊಲೀಸ್ನವರು ಫೋಟೋ ತೆಗೆದು ಕೇಸ್ ದಾಖಲು ಮಾಡಿದ್ದಾರೆ. ಕೋರ್ಟ್ನಲ್ಲಿ ಹೋದಾಗ ಬರೋಬ್ಬರಿ ಅವರಿಗೆ, ಅಂದ್ರೆ ಹೆತ್ತವರಿಗೆ, ಯಾವ ಹುಡುಗನಿಗೆ ಗಾಡಿ ಕೊಟ್ಟು ಕಳಿಸಿದ್ರಲ್ಲ ಟೂ ವೀಲರು, ಆ ಹುಡುಗನ ತಂದೆ ತಾಯಿಗೆ ಹದಿನಾರು ಸಾವಿರ ರೂಪಾಯಿ ದಂಡ ಹಾಕಿದೆ. ಅದು ಬೇಲೂರು ಕೋರ್ಟ್ ಹಾಕಿರೋದು. ನಾನು ಈ ಕೋರ್ಟ್ನ ಈ ಡಿಸಿಷನ್ ಅನ್ನ ಕೈ ಮುಗಿದು ಸ್ವಾಗತಿಸ್ತೇನೆ. ಈ ರೀತಿಯ ನ್ಯಾಯಾಲಯಗಳು ಮತ್ತೆ ನ್ಯಾಯಾಧೀಶರು ಇರೋದ್ರಿಂದನೇ ನಮಗೆ ನ್ಯಾಯದ ಬಗ್ಗೆ ಇನ್ನೂ ಕೂಡ ನಂಬಿಕೆ ಉಳ್ಕೊಂಡಿದೆ. ಅವರು ಅದೇ ರೀತಿ ಮಾಡಬೇಕು. ಜೊತೆಗೆ ಇನ್ನೂ ಒಂದು ಶಿಕ್ಷೆಯನ್ನ ಕೊಟ್ಟಿದ್ದಾರೆ. ಅವತ್ತಿನ ಕೋರ್ಟ್ ಕಲಾಪ ಮುಗಿಯುವವರೆಗೆ, ಅಂದ್ರೆ ಬೆಳಗ್ಗೆಯಿಂದ ಸಂಜೆ ಕೋರ್ಟ್ ಕಲಾಪ ಮುಗಿಯುವವರೆಗೆ ಆ ಹೆತ್ತವರಿಗೆ ಸಜೆ ವಿಧಿಸಿದ್ದಾರೆ. ಇದೊಂದು ಎಲ್ಲ ಹೆತ್ತವರಿಗೂ, ಚಿಕ್ಕ ಮಕ್ಳ ಕೈಗೆ ಗಾಡಿ ಕೊಟ್ಟು ಕಳ್ಸೋರ್ಗೆ, ಅಂದ್ರೆ ನನ್ನ ಮಗಂಗೆ ಇನ್ನು ಹೈಸ್ಕೂಲೇ ದಾಟಿಲ್ಲ, ಅವನು ಆಲ್ರೆಡಿ ಟೂ ವೀಲರ್ ಓಡಿಸ್ತಾನೆ, ಅವನು ಆಲ್ರೆಡಿ ನನ್ನನ್ನೇ ಕೂರಿಸ್ಕೊಂಡು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾನೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವ ಎಷ್ಟೋ ಪೇರೆಂಟ್ಸ್ಗಳನ್ನ ನಾನು ನೋಡಿದ್ದೀನಿ. ಅದು ಹೆಮ್ಮೆ ಪಡುವಂತ ವಿಚಾರ ಅಲ್ಲ. ದಯವಿಟ್ಟು ನಿಮ್ಮ ಪ್ರಾಣವನ್ನು ಸಹ ಅವ್ರ ಜೊತೆ ಪಣಕ್ಕಿಡಬೇಡಿ, ಈ ರೀತಿಯ ಕೆಲಸಗಳನ್ನ ಮಾಡಬೇಡಿ. ಹದಿನೆಂಟು ವರ್ಷ ತುಂಬುವವರೆಗೂ ಅವರಿಗೆ ಯಾವುದೇ ಕಾರಣಕ್ಕೂ ಗಾಡಿಯನ್ನ ಕೊಡಬೇಡಿ ಅಂತ ಕೇಳ್ಕೊಳ್ತೀನಿ. ಕೊಟ್ರೆ ಯಾವ್ದಾದ್ರು ಮಕ್ಕಳು ಗಾಡಿ ಓಡಿಸೋದನ್ನ ನೀವು ನೋಡಿದ್ರೆ ದಯವಿಟ್ಟು ನಂಬರ್ ಪ್ಲೇಟ್ ಕಾಣೋ ಥರ ಫೋಟೋ ತೆಗೆದು ಹಾಕಿ ಅದನ್ನ ಕಂಪ್ಲೇಂಟ್ ಮಾಡೋಣ. ಆ ಕಂಪ್ಲೇಂಟ್ ಆದ ನಂತರ ಇವತ್ತೇನ್ ಬೇಲೂರು ಕೋರ್ಟ್ ವಿಧಿಸಿದೆಯಲ್ಲ ಹದಿನಾರು ಸಾವಿರ ರೂಪಾಯಿ ದಂಡ, ಜೊತೆಗೆ ಒಂದು ದಿನದ ಸಜೆ ಅವ್ರ ಹೆತ್ತವರಿಗೆ, ಈ ರೀತಿ ಆ ಮಕ್ಕಳನ್ನ ಹೆತ್ತ ತಪ್ಪಿಗೆ ಅವರಿಗೆ ಅದೊಂದು ಸಜೆ ಆಗಲಿ, ಅದು ಅವ್ರಿಗೂ ಕೂಡ ಪಾಠ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.